ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಹೇಳಿದಂತೆ ನಮ್ಮ ಸಂಕಲ್ಪ ವಿಕಸಿತ ಭಾರತ. I am repeating, ನಮ್ಮ ಸಂಕಲ್ಪ ವಿಕಸಿತ ಭಾರತ, ನಮ್ಮ ಗುರಿ ಅಬ್ಕಿ ಬಾರ್ ಚಾರ್ ಸೌ ಪಾರ್. ಈ ಬಾರಿ ನಾಲ್ಕು ಸೀಟನ್ನ ಪಾರ್, ನಾಲ್ಕುನೂರು ಸೀಟ್ಗಳನ್ನು ಪಾರ್ ಮಾಡ್ತೇವೆ, ದಾಟ್ತೇವೆ ಅನ್ನುವಂಥದ್ದು ನಮ್ಮ ಗುರಿ. ಆ ಹಿನ್ನೆಲೆಯಲ್ಲಿ ನಾಲ್ಕು ಲೋಕಸಭಾ ಕ್ಷೇತ್ರಗಳು shivamogga, ದಾವಣಗೆರೆ, ಚಿತ್ರದುರ್ಗ, ಉಡುಪಿ ಮತ್ತು ಚಿಕ್ಕಮಗಳೂರು, ಈ ನಾಲ್ಕು ಕ್ಷೇತ್ರದ ನಮ್ಮ ಅಭ್ಯರ್ಥಿಗಳು ವೇದಿಕೆಯ ಮೇಲೆ ಇರ್ತಾರೆ. ನಮ್ಮ ಜನಪ್ರಿಯ ಲೋಕಸಭಾ ಸದಸ್ಯರು ಲೋಕಸಭಾ ಕ್ಷೇತ್ರದಲ್ಲಿ ಕೆಲಸ ಮಾಡಿದರೆ ಹೀಗೆ ಮಾಡಬೇಕು ಅಂತ ಹೇಳಿ ಜನರ ಮಾತಾಗಿರುವಂಥ ಶ್ರೀಯುತ ರಾಘವೇಂದ್ರ ಅವರು, ನಮ್ಮ ಚಿತ್ರದುರ್ಗದ ಎಂ ಪಿಗಳಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಅವರು, ನಮ್ಮ ದಾವಣಗೆರೆಯ ಜನಪ್ರಿಯ ಎಂ ಪಿಗಳಾಗಿರ್ತಕ್ಕಂಥ ಶ್ರೀಯುತ ಸಿದ್ದೇಶ್ವರ್ ಅವರು, ಗಾಯತ್ರಿ ಸಿದ್ದೇಶ್ವರ್ ಅವರು ಬರ್ತಾರೆ. ಅದೇ ಥರ ನಮ್ಮ ಉಡುಪಿ ಚಿಕ್ಕಮಗಳೂರಿನ ಬರ ಬಹಳ ಸರಳ ಸಜ್ಜನಿಕೆಯ ನಾಯಕರಾಗಿರ್ತಕ್ಕಂಥ ಶ್ರೀಯುತ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ವೇದಿಕೆಯ ಮೇಲೆ ಇರ್ತಾರೆ.
ಮಂಗಳೂರು ಕ್ಯಾಂಡಿಡೇಟು ಬರ್ತಾರೆ. ಮಂಗಳೂರು ಕ್ಯಾಂಡಿಡೇಟ್ ಬ್ರಿಜೇಶ್ ಚೌಟ ಅವರು.
ಮಂಗ್ ಮಂಗಳೂರಿನ ದಕ್ಷಿಣ ಕನ್ನಡದ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಬ್ರಿಜೇಶ್ ಚೌಟ ಅವರು ಕೂಡ ಈ ಒಂದು ವೇದಿಕೆಯ ಮೇಲೆ ಇರ್ತಾರೆ. ಪ್ರಧಾನಮಂತ್ರಿಗಳು ಸಾರ್ವಜನಿಕ ಸಭೆಯನ್ನು ಉದ್ದೇಶಿಸಿ ಮಾತನಾಡುವಂತ ಸಂದರ್ಭದಲ್ಲಿ
ಕ್ಲಿಯರಾಗಿ ಹೊರಗಡೆಯಿಂದ ಬಂದು ಹೋದವರಿಗೆ.
ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಮತ್ತು shivamogga ಜಿಲ್ಲೆ, ಮಲೆನಾಡು ಈ ಒಂದು ಪ್ರದೇಶದ ಅಭಿವೃದ್ಧಿಗೆ ಒಂದು ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ yadiyurappa ನವರು ವೇದಿಕೆಯ ಮೇಲೆ ಇರ್ತಾರೆ. ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ಜೆ ಪಿಯ ವಿಜಯೇಂದ್ರ ಅವರು, ನಮ್ಮ ಮಾಜಿ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿರ್ತಕ್ಕಂಥ ನಮ್ಮ ರಾಜ್ಯ ನಾಯಕರಾಗಿರ್ತಕ್ಕಂಥ ಈಶ್ವರಪ್ಪನವರು, ಅರಗ ಜ್ಞಾನೇಂದ್ರ ಅವರು, ನಮ್ಮ ಸಿ ಟಿ ರವಿ ಅವರು, ನಮ್ಮ ಮಾಜಿ ಮತ್ತು ಹಾಲಿ ಶಾಸಕರುಗಳು ಎಲ್ಲರೂ ಕೂಡ ವೇದಿಕೆಯ ಮೇಲೆ ಇರ್ತಾರೆ. ಸುಮಾರು ಎರಡೂವರೆ ಲಕ್ಷಕ್ಕಿಂತ ಹೆಚ್ಚು ಜನ ಯುವಕರು, ರೈತರು, ಮಹಿಳೆಯರು
ಜೆ ಡಿ ಎಸ್ ಶಾಸಕರು ಇರ್ತಾರೆ, ಜೆ ಡಿ ಎಸ್
ಬರ್ತಾರೆ. ಮತ್ತೆ ನಮ್ಮ ಮೈತ್ರಿ ಪಾರ್ಟಿ ಜೆ ಡಿ ಎಸ್ನ ಶಾಸಕರು ಕೂಡ ವೇದಿಕೆಯ ಮೇಲೆ ಇರ್ತಾರೆ. ಸ್ವಲ್ಪ ವಿಶಿಷ್ಟವಾಗಿರ್ತಕ್ಕಂಥ ಯೋಜನೆಯನ್ನ ಈ ಸಾರ್ವಜನಿಕ ಸಭೆಯಲ್ಲಿ ಮಾಡಿದೆ. ನಮ್ಮ ಪ್ರಧಾನಮಂತ್ರಿಗಳು ಈ ಒಂದು ಬೃಹತ್ ಪೆಂಡಾಲ್ನಲ್ಲಿ ವಾಹನದಲ್ಲಿ ಜನರನ್ನ ವೀಕ್ಷಣೆಯನ್ನ ಮಾಡ್ತಾ ವೇದಿಕೆಗೆ ಬರ್ತಾರೆ. ಜನರ ಎರಡೂವರೆ ಲಕ್ಷ ಜನರಿಗೂ ಕೂಡ ಕೈ ಬೀಸ್ತಾ ಅವರ ಆಶೀರ್ವಾದ ಆಶೀರ್ವಾದವನ್ನ ಪಡಿತಾ ನಮ್ಮ ನರೇಂದ್ರ ಮೋದಿಜಿಯವರು ವೇದಿಕೆಗೆ ಈ ಒಂದು ಪೆಂಡಾಲ್ನ ಮಧ್ಯದ ಜನರ ಮಧ್ಯದಿಂದಲೇ ವೇದಿಕೆಗೆ ನಮ್ಮ ಪ್ರಧಾನಮಂತ್ರಿಗಳು ಬರ್ತಾರೆ. ಈ ಹಿನ್ನೆಲೆಯಲ್ಲಿ ಈ ಒಂದು ನಾಳೆ ನಡೀತಾ ಇರ್ತಕ್ಕಂಥ ಒಂದು ಚುನಾವಣೆ ಘೋಷಣೆ ಆದ ಮೇಲೆ ಮೊದಲನೇ ಸಭೆ ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದೆ. ಒಂದು ಅದ್ಭುತವಾಗಿರ್ತಕ್ಕಂಥ ಯಶಸ್ಸು ಆ, ಆಗೋದಿದೆ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸೀಟುಗಳನ್ನ ಗೆಲ್ಲುವುದರ ಕಡೆ ಮೊದಲನೇ ಸಾರ್ವಜನಿಕ ಸಭೆಯನ್ನ ಚುನಾವಣೆ ಘೋಷಣೆ ಆದ ಮೇಲೆ shivamogga ದಿಂದ ನಮ್ಮ ಪ್ರಧಾನಮಂತ್ರಿಗಳು ಚುನಾವಣೆ ಘೋಷಣೆ ಆದ ಮೇಲೆ ಆರಂಭ ಮಾಡೋರಿದ್ದಾರೆ. ಹಾಗಾಗಿ ನಾನು shivamogga ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆ, ದಾವಣಗೆರೆ ಜಿಲ್ಲೆ, ಉಡುಪಿ ಚಿಕ್ಕಮಗಳೂರು ಜಿಲ್ಲೆ ನಾಲ್ಕು ಜಿಲ್ಲೆಗಳ ನಮ್ಮ ಕಾರ್ಯಕರ್ತರಿಗೆ ಮತ್ತು ನಮ್ಮ ಎಲ್ಲ ಸಾರ್ವಜನಿಕ ಬಂಧುಗಳಿಗೆ ವಿನಂತಿಯನ್ನ ಮಾಡ್ತೇನೆ. ಈ ಒಂದು ಸಭೆಯನ್ನ ಅತ್ಯಂತ ಯಶಸ್ವಿಯಾಗಿ ಮಾಡಿಕೊಡಬೇಕು ಮತ್ತು ಪ್ರಧಾನಮಂತ್ರಿಗಳ ಒಂದು ಸಂಕಲ್ಪ ಏನಿದೆ, ಭಾರತನ ಏನು ವಿಕಸಿತ ಭಾರತವನ್ನಾಗಿ ಮಾಡಬೇಕು, ಡೆವಲಪ್ಡ್ ನೇಷನ್ ಆಗಿ ಮಾಡಬೇಕು.
ಅಭಿವೃದ್ಧಿ ಹೊಂದಿದ ಭಾರತ.
ಅಭಿವೃದ್ಧಿ ಹೊಂದುತ್ತಿರುವ ಭಾರತ ಅಲ್ಲ, ಅಭಿವೃದ್ಧಿ ಹೊಂದಿದ ಭಾರತ, ಡೆವಲಪ್ಡ್ ನೇಷನ್ ಆಗಿ ಮಾಡಬೇಕು ಅನ್ನುವಂಥದ್ದು ಏನಿದೆ ಆ ಒಂದು ಸಂಕಲ್ಪಕ್ಕೆ ಎಲ್ಲರೂ ಸಾಕ್ಷಿ ಆಗ್ಬೇಕು ಅಂತ ಹೇಳಿ ಈ ಒಂದು ಆ, ಪತ್ರಿಕಾಗೋಷ್ಠಿಯಲ್ಲಿ ನಾನು ವಿನಂತಿಯನ್ನ ಮಾಡ್ತೇನೆ.
ಸರ್,
ಆ, ಜನರ ನಡುವೆ ಬರ್ತಾರೆ. ನ್ಯಾಷನಲ್ ಲೀಡರ್ಸ್ ಪ್ರಧಾನಮಂತ್ರಿಗಳು, ನಮ್ಮ ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸಿ ಟಿ ರವಿ ಅವರು, ನಮ್ಮ ರಾಜ್ಯ ಅಧ್ಯಕ್ಷರು ವಿಜಯೇಂದ್ರ ಅವರು ಇರ್ತಾರೆ. ನಾಲ್ಕು ಜನ ನಮ್ಮ ಎಂ ಪಿ ಕ್ಯಾಂಡಿಡೇಟ್ಗಳು ಇರ್ತಾರೆ. ಈಶ್ವರಪ್ಪರನ್ನು ನಾವು ಬೆಳಗ್ಗೆ ಹೋಗಿ ಕರೆದು ಬಂದಿದ್ದೇವೆ, ಬರ್ತಾರೆ. ಪ್ಲಾನ್ ಮಾಡ್ತಾ ಇದ್ದೇವೆ.
ಹಿಂದಿಂದ ಬರುವ ಕ್ಲಿಯರ್ ಮಾಡಿ, ಕ್ಲಿಯರ್ ಮಾಡಿ, ಹಿಂದೆಯಿಂದ
ಸ್ವಲ್ಪ ಅನುಮತಿ ಎಲ್ಲ ತೆಗೆದುಕೊಂಡು ಡೀಟೇಲ್ ಪ್ಲಾನ್ ಮಾಡ್ತಾರೆ.
ಕ್ಲಿಯರ್ ಮಾಡಿಸ್ಕೊಡಿ.
ಬ್ಯಾಕ್ ಆಫ್ the stage
ಬ್ಯಾಕಿಂದ ಬರ್ತಾರೆ ಸರ್. ಅದನ್ನು
ಹೇಳಿದ್ದಾರೆ, ನಾನು ನೋಡ್ತೇನೆ ಅಂತ ಹೇಳಿದರೆ ನಾವು ಹೇಳಿದ್ದೇವೆ, ನೀವು ನಮ್ಮ ಪಾರ್ಟಿಯನ್ನ ಕಟ್ಟಿರುವಂಥದ್ರಲ್ಲಿ ಅಗ್ರಗಣ್ಯರಲ್ಲಿ ನೀವು ಕೂಡ ಒಬ್ಬರು, ಪ್ರಧಾನಮಂತ್ರಿಗಳು ಆಗಮಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ತಾವು ಬರಬೇಕು ಅಂತ ವಿನಂತಿಯನ್ನ ಮಾಡಿದ್ದೇವೆ.
ಫೋನ್ ಮಾಡಿದ್ರೆ ಮಾಡ್ತೀನಿ, ಕಷ್ಟ ಕಷ್ಟ ಅಂತ ಹೇಳಿದ್ದಾರೆ.
ಅವರು ಬರ್ತಾರೆ,
ಎ ಸಿ ಕಂಪ್ಲೇಂಟ್ ಬಂದಿದ್ದಾರೆ,
ನೋಡೋಣ ಅಂತ ಹೇಳಿದ್ದಾರೆ.
ಅಂತ ಹೇಳಿದ್ರು.
ಆಮೇಲೆ ನೀರುಂಟು ಕ್ಲೀನಾಗಿ ಟೈಲೆಂಡ್ವರೆಗೂ ಕೂಡ
ಓಕೆ ಓಕೆ, ಆಯ್ತು ಆಯ್ತು ಆಯ್ತು.
ಅವ್ರು ಹೇಳ್ತಾರೆ,
ಕೆರೆಗಳು ಕ್ಲೀನಾಗಿ ಕೊಡು ಪೊಲೀಸ್ ತಗೋ.
ಸರಿ ಸರಿ, Thank you, ಸರಿ.
ಪಾರ್ಟಿ ನಮ್ಮ ಕಾರ್ಯಕರ್ತರು, ಅವರನ್ನು
ನಿಮ್ಮ ರಾಘಣ್ಣ ನಿಮ್ಮ ರಾಘಣ್ಣನ
ಹೇಳಿ.
ನಾವು ಕರೆದಿದ್ದೇವೆ, ಮಾತಾಡಿದ್ದೇವೆ, ಅವರು ಬರ್ತಾರೆ.
ಇದಾಗುತ್ತೆ. ನೀರು ಎಲ್ಲೂ ಎಲ್ಲವರೆಗೂ ಬರ್ತಾ ಇದೆ.
ಹೌದೌದು, ನಿಮ್ಗೆ ಹೇಳಿದ್ನಲ್ಲ, ನೀವು ಬರ್ಕೊಳ್ಳಿ ಅಂತಂದೆ.
ಒಂದು ಸಭೆ ನಡೆಯೋದಿದೆ. ಹಾಗಾಗಿ ನಮ್ಮ ಜೆ ಡಿ ಎಸ್ ಮತ್ತು ಬಿ ಜೆ ಪಿ, ನಾವು ಬಿ ಜೆ ಪಿ ಒಂದೇನೆ ಇಪ್ಪತ್ತೈದು ಸೀಟ್ಗಳನ್ನು ಕಳೆದ ಸರಿ ನಾವು ಗೆದ್ದಿದ್ದೇವೆ ಗೆದ್ದಿದ್ದೇವೆ. ನಮಗೆ ಸ್ವಲ್ಪ ಮೈಸೂರು ಸುತ್ತಮುತ್ತ ಇರ್ತಕ್ಕಂಥ ಜಿಲ್ಲೆಗಳಲ್ಲಿ ನಾವು ಎರಡು ಸೀಟನ್ನು ಸೋತಿದ್ದೇವೆ ಸೋತಿದ್ವಿ. ಜೆ ಡಿ ಎಸ್ ನಮ್ಮ ಜೊತೆನಲ್ಲಿ ಮೈತ್ರಿ ಆದಮೇಲೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕೂಡ ನಾವು ಗೆಲ್ಲುವಂಥ ಒಂದು ಪಾಸಿಟಿವ್ ಎನರ್ಜಿ ನಮ್ಮ ಕಾರ್ಯಕರ್ತರಲ್ಲಿ, ಜನರಲ್ಲಿ ಆ ಒಂದು ಜನಬೆಂಬಲವನ್ನು ನಾವು ಕಾಣ್ತಾ ಇದ್ದೇವೆ. ಮಾಧ್ಯಮದವರು ಒಂದು ಪೂರ್ಣವಾಗಿರ್ತಕ್ಕಂಥ ಸಹಕಾರವನ್ನು, ಬೆಂಬಲವನ್ನು ಕೊಡಬೇಕು ಅಂತ ವಿನಂತಿಯನ್ನು ಮಾಡ್ತೇನೆ. ನಮ್ಮ ಸಂಸತ್ ಸದಸ್ಯರಾಗಿರ್ತಕ್ಕಂಥ ರಾಘವೇಂದ್ರಜಿ ಅವರು ಮಾತಾಡ್ತಾರೆ.